ನಿನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ನಮಗೆ ಕೋಲಾರಕ್ಕೆ. ಇಪ್ಪತ್ತೈದು ಕೋಟಿ ನಿನ್ನೆ ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಇದ್ದಾರೆ ಇಲ್ಲಿ. ಸರ್ಕಾರದಲ್ಲಿ ದುಡ್ಡಿದೆ, ನಿನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟರು ಅಲ್ವಾ? ಸರ್ಕಾರದಲ್ಲಿ ಬೇಕಾದಷ್ಟು ದುಡ್ಡಿದೆ. ಕೋಲಾರನ್ನ ರಿಂಗ್ ರೋಡ್ ಮಾಡ್ತೀವಿ, ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ತರ್ತೀವಿ. ಕೋಲಾರದಲ್ಲಿ ಜನಗಳಿಗೆ ಇರುವಂಥ ಸಮಸ್ಯೆಗಳನ್ನ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ನಾವು ಆ ಪರಿಹಾರವನ್ನು ಮಾಡೇ ಮಾಡ್ತಿರ್ತೀವಿ. ಫ್ರೀ ಕೊಟ್ಬಿಟ್ರು, ಬಸ್ ಫ್ರೀ ಕೊಟ್ಬಿಟ್ರು, ಎರಡು ಸಾವಿರ ರೂಪಾಯಿ ಫ್ರೀ ಕೊಟ್ಬಿಟ್ರು, ಅಕ್ಕಿ ಫ್ರೀ ಕೊಟ್ಬಿಟ್ರು, ಯುವನಿಧಿ ಕೊಟ್ಬಿಟ್ರು, ಇವೆಲ್ಲವನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿದ್ದ ದುಡ್ಡಿಲ್ಲ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಹದಿನಾಲ್ಕು ಬಜೆಟ್ ಮಾಡಿದ್ರು. ದುಡ್ಡು ಹೆಂಗೆ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿದೆ. ದುಡ್ಡಿಲ್ಲ ಅಂದ್ರೆ ನಿನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ನಮಗೆ ಕೋಲಾರಕ್ಕೆ. ಇಪ್ಪತ್ತೈದು ಕೋಟಿ ನಿನ್ನೆ ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಇದ್ದಾರೆ ಇಲ್ಲಿ. ಜಿಲ್ಲಾ ಪಂಚಾಯತಿಯವರು, ಜಿಲ್ಲಾ ಪಂಚಾಯತಿ ಇಂಜಿನಿಯರ್ಸ್ ಯಾರು? ಓಕೆ, ಜಿಲ್ಲಾ ಪಂಚಾಯತಿಗೆ ನಿನ್ನೆ ಇಪ್ಪತ್ತೈದು ಕೋಟಿ ಬಂದಿದೆ. ಆ ಇಪ್ಪತ್ತೈದು ಕೋಟಿನ ಯಾವ ರೀತಿಯಲ್ಲಿ ಮಾಡಬೇಕು ಅಂತಿದ್ವಿ ಅಂದ್ರೆ ನಿಮಗೆ ಒಪ್ಪಿಸ್ತೀನಿ, ಅದು ಕರೆಕ್ಟಾಗಿ ಇಲ್ವಾ ಅಂತ ನಾವು ಮಾಡೋದು. ಒಂದು ಪಂಚಾಯತಿ ಹೆಡ್ ಕ್ವಾರ್ಟರ್ ಇದೆ. ಪಂಚಾಯತಿ head quarter, veterinary hospital, ನಮ್ಮ ಪಿ ಎಚ್ ಸಿ ಅಂದರೆ ಜನಗಳಿಗೆ ಬೇಕಾಗಿರೋದು ಹಾಸ್ಪಿಟ್ಲು, ಒಂದು ಡೈರಿ, ಇಂಥ ಒಂದು ಇರುವಂಥ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ವಿಲೇಜ್ಗಳಿಂದ ಕನೆಕ್ಟಿವಿಟಿ ಆಗುವಂಥದ್ದು. ಹಾಸ್ಪಿಟ್ಲು, ಪಂಚಾಯತಿ, ವೆಟರ್ನರಿ ಹಾಸ್ಪಿಟ್ಲ್ ಇಂಥದಕ್ಕೆ ಕನೆಕ್ಟಿವಿಟಿ ಆಗಬೇಕು. ಯಾವುದೇ ಹಳ್ಳಿಯಿಂದ ಡೈರೆಕ್ಟಾಗಿ ಆ ಊರಿಗೆ ಬರ್ಬೇಕಂದ್ರೆ ಯಾವುದೇ ಸಮಸ್ಯೆ ಇರಬಾರ್ದು ರೋಡು ಅಂಥದನ್ನ ತಗೊಂಡು ಮಾಡಬೇಕು ಅನ್ನೋ ಒಂದು ತೀರ್ಮಾನ ನಿನ್ನೆ ತಗೊಂಡಿದ್ದೇವೆ. ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ದುಡ್ಡು ಬಂದಾಗ ಎಲ್ಲಿ ಎಷ್ಟು ಪರ್ಸೆಂಟೇಜ್ ಬರುತ್ತೆ, ಪಿ ಡಬ್ಲ್ಯೂ ಡಿಗೆ ಹಾಕ್ಬಿಟ್ಟು ನಾವು ಬೇಕಾಗಿರೋ ಟೆಂಡರ್ ಮಾಡಿಸ್ಬಿಡೋಣ, ಈ ರೋಡ್ ಇರಲಿ ಆ ರೋಡ್ ಇರಲಿ ಅಂತ ಅಂತ ಲುಚ್ಚ ಕೆಲಸ ಮಾಡೋರಂತೂ ನಾವಂತೂ ಅಲ್ಲ. ಇವತ್ತು ನಮ್ಮ ಒಂದೇ ಕಾನ್ಸೆಪ್ಟು, ವಿಲೇಜಿಂದ ಹಳ್ಳಿಯಿಂದ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಯಾವುದೇ ಸಮಸ್ಯೆ ಇಲ್ಲದೆ ಹೋಗುವಂಥ ಕೆಲಸ ಮಾಡಬೇಕು ಅಂತ ಇಪ್ಪತ್ತೈದು ಕೋಟಿ ರೂಪಾಯಿನ ಇವತ್ತು ಹಳ್ಳಿಗಳ ರೋಡಕ್ಕೆ ಹಾಕಿದ್ದೀವಿ. ನಿನ್ನೆ ಸ್ವಲ್ಪ ಪ್ಲ್ಯಾನ್ಸ್ ನಿನ್ನೆ ಮಾಡಿದ್ವಿ. ಆ ಪ್ಲ್ಯಾನ್ಸ್ ಸ್ವಲ್ಪ ಬೇಡ ಅಂತ ಸ್ವಲ್ಪ ಚೇಂಜ್ ಮಾಡಿಕೊಟ್ವಿ. ಒಂದು ರೋಡ್ ಮಾಡಿದ್ರೆ ಹತ್ತು ವರ್ಷ ಯಾರು ನಮ್ಮ ಹತ್ರ ಮಾತಾಡಬಾರ್ದು, ಲೀಡರ್ಸು ಯಾರು ಊರುಗಳವ್ರು ಬಂದು ಮಾತಾಡಬಾರ್ದು. ಈ ಕನೆಕ್ಟಿವಿಟಿ ಮಾಡಬೇಕು ಅಂತ ಖಂಡಿತವಾಗ್ಲೂ ಮಾಡಿದ್ದೀವಿ. ಈ ಕಾನ್ಸೆಪ್ಟ್ ಮಾಡಿದ್ರೆ ನಮಗೆ ಜನಗಳು ನಮ್ಮ ಹತ್ರ ಬರೋದಿಲ್ಲ, ನಾವು ಅವ್ರ ಸಮಸ್ಯೆಗಳು ಇರೋದಿಲ್ಲ. ಈ ಕಾನ್ಸೆಪ್ಟಲ್ಲಿ ಹೋಗಬೇಕು ಅಂತ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸರ್ಕಾರದಲ್ಲಿ ದುಡ್ಡಿಲ್ಲ, ನಿನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟರು ಅಲ್ವಾ? ಸರ್ಕಾರದಲ್ಲಿ ಬೇಕಾದಷ್ಟು ದುಡ್ಡಿದೆ. ಕೋಲಾರನ್ನ ರಿಂಗ್ ರೋಡ್ ಮಾಡ್ತೀವಿ, ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ತರ್ತೀವಿ. ಕೋಲಾರದಲ್ಲಿ ಜನಗಳಿಗೆ ಇರುವಂಥ ಸಮಸ್ಯೆಗಳನ್ನ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ನಾವು ಆ ಪರಿಹಾರವನ್ನು ಮಾಡೇ ಮಾಡ್ತಿರ್ತೀವಿ.